ಆತ್ಮೀಯ ಸ್ನೇಹಿತರಿಗೆಲ್ಲ ನಮಸ್ಕಾರ. ನಮ್ಮ ಡೈಲಿ ನ್ಯೂಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ. ಡೈಲಿ ನ್ಯೂಸಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ನೋಡ್ತಾ ಇದ್ದೀರಿ. ಇವತ್ತು ಅಡುಗೆಗಳ ಬಗ್ಗೆ ಕೂಡ ಒಂದು ಕಾರ್ಯಕ್ರಮವನ್ನು ನಾವು ನಿಮಗೆಲ್ಲರೂ ಪರಿಚಯಿಸ್ತಾ ಇದ್ದೀವಿ. ಆದಷ್ಟು ಆರ್ಗ್ಯಾನಿಕ್ ಆಗಿ ಅಡುಗೆ ಮಾಡೋದು ಹೇಗೆ ಅಂತ, ಆರ್ಗ್ಯಾನಿಕ್ ವಸ್ತುಗಳನ್ನು ಬಳಸಿ ಅಡುಗೆ ಮಾಡೋದು ಹೇಗೆ ಅಂತ, ಆರ್ಗ್ಯಾನಿಕ್ ನಾಟಿ ಶೈಲಿಯಲ್ಲಿ mushroom ಮಸಾಲ. ಬನ್ನಿ, ಮೊದಲಿಗೆ ಈ ಒಂದು ಹೇಗೆ ಮಾಡೋದು, ಅದಕ್ಕೆ ಏನೇನು ಬೇಕಾಗುತ್ತೆ ಸಾಮಗ್ರಿಗಳಂತ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಮೊದಲಿಗೆ ಆರ್ಗ್ಯಾನಿಕ್ ನಾಟಿ ಶೈಲಿಯಲ್ಲಿ mushroom ಮಸಾಲ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿವತ್ತು ನಿಮಗೆ mushroom ನಾಟಿ ಮಸಾಲ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎರಡು ಈರುಳ್ಳಿ, ಒಂದಷ್ಟು mushroom, ಒಂದು ಕಪ್ಪು ತೆಂಗಿನಕಾಯಿ, ಒಂದು ದೊಡ್ಡ ಬೆಳ್ಳುಳ್ಳಿ ಅಥವಾ ಸಾಧಾರಣ ಸೈಜ್ ಇದ್ದರೆ ಎರಡು ಬೆಳ್ಳುಳ್ಳಿ, ಒಂದು ಕಪ್ಪು ಗರಂ ಮಸಾಲ ಪುಡಿ, ಒಂದು ಟೊಮೊಟೊ, ಒಂದಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಚಿಕ್ಕ ಶುಂಠಿ ಚೂರು, ಒಂದು ಮೂರು ನಾಲ್ಕು ಲವಂಗ, ಚಕ್ಕೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಆರ್ಗ್ಯಾನಿಕ್ ಪಿಂಕ್ ಸಾಲ್ಟ್. ಮೊದಲಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಶುಂಠಿನೂ ಹಾಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ನ ಮೊದಲು ಮಾಡ್ಕೊಂಬಿಡೋಣ. ಇದಕ್ಕೆ ಒಂದು ಚಿಟಿಕೆಯಷ್ಟು, ಒಂದು ಒಂದು ಸ್ಪೂನ್ ಸ್ವಲ್ಪ ಅರಿಶಿನ ಹಾಕೋಣ. ಯಾಕೆಂದರೆ ಅರಿಶಿನ ರುಚಿ ಮತ್ತು ಆರೋಗ್ಯ ಕೂಡ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅರಿಶಿನ. ಇದನ್ನು ಬೇಕಿದ್ದರೆ ಮಿಕ್ಸಿ ಆಡಿಸ್ಬೇಕಾದ್ರೆ ಹಾಕ್ಕೊಬೋದು. ಇದು ಪೌಡ್ರ್ ಇರೋದ್ರಿಂದ ಪರವಾಗಿಲ್ಲ, ನಂತರ ಕೂಡ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಬೋದು. ನೋಡಿ, ಈ mushroomನ ನೀಟಾಗಿ ತೊಳೆದು, ಅಂದರೆ ಉಪ್ಪು ಅರಿಶಿನ ಹಾಕಿ ತೊಳ್ಕೊಂಡಿದ್ದೀವಿ. ಉಪ್ಪು ಅರಿಶಿನ ಹಾಕೋದ್ರಿಂದ ಯಾವುದೇ ಬ್ಯಾಕ್ಟೀರಿಯಾ ಕೆಮಿಕಲ್ ಇದ್ದರೆ ಅದು ಕ್ಲೀನ್ ಮಾಡುತ್ತೆ. ಯಾಕೆಂದರೆ ಈಗ ಗೊತ್ತು ನಿಮಗೆ, ಏನು ಯಾವುದೇ ರೈತರು ಯಾವುದೇ ಬೆಳೆನ ಬೆಳಿಬೇಕಾದ್ರೆ ಇವತ್ತು ಔಷಧಿ ಇಲ್ಲದೆ ಯಾವುದನ್ನೂ ಬೆಳೆಯೋಕ್ಕಾಗ್ತಾಯಿಲ್ಲ. ಕ್ರಿಮಿನಾಶಕ ಔಷಧಿಗಳನ್ನು ಬಹುತೇಕ ಎಲ್ಲ ತರಕಾರಿಗಳಿಗೂ ಹೊಡೆಯೋದು ರೂಢಿ ಆಗ್ಬಿಟ್ಟಿದೆ. ಅದಕ್ಕೆ ನಾವು ನಮ್ಮ ಹುಷಾರಲ್ಲಿ ನಾವಿರಬೇಕು. ಈ ಅಣಬೆ ಕೂಡ ಈ ಥರ ಈ ರೀತಿಯಾಗಿ ತರಕಾರಿನೂ ಹೀಗೆ ಮಾಡಬೇಕು. ಹಾಗೆ ಈ ಅಣಬೆನೂ ಕೂಡ ಉಪ್ಪು ಮತ್ತು ಅರಿಶಿನ ಹಾಕೋದ್ರಿಂದ ಎಲ್ಲ ಸಣ್ಣ ಸಣ್ಣ ಏನು ಧೂಳು, ಕ್ರಿಮಿ ಕೀಟ ಏನಿದ್ರೂ ಕೂಡ ಎಲ್ಲ ನಾಶ ಆಗುತ್ತೆ. ಈಗ ನಾನು ಸಣ್ಣದಾಗಿ ಕತ್ತರಿಸ್ಕೊಂಡಿದ್ದೀನಿ ತೊಳೆದ ಮೇಲೆ.
ಈಗ ಒಗ್ಗರಣೆ ಹಾಕಕ್ಕೆ ರೆಡಿ ಮಾಡೋಣ. ನಾನು ಆಗಲೇ ಎರಡು ಈರುಳ್ಳಿ ಹೇಳಿದ್ದೆ, ಒಂದು ಈರುಳ್ಳಿ ಮಿಕ್ಸಿಗೆ ಹಾಕೊಂಡು ರುಬ್ಕೊಂಡಿದ್ದೀವಿ. ಇದು ಸಣ್ಣದಾಗಿ ಕತ್ತರಿಸ್ಕೊಂಡಿದ್ದೀನಿ ಒಗ್ಗರಣೆದಕ್ಕೆ. ಈಗ mushroom ಜೊತೆಗೆ ಈರುಳ್ಳಿ ಕೂಡ ಒಗ್ಗರಣೆ ಹಾಕೋಣ. ಹಾಗೆ ಇನ್ನೊಂದೇನು ಅಂದರೆ, ಇಲ್ಲಿ ಪ್ಯೂರ್ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇವತ್ತು ಮಾರುಕಟ್ಟೆಯಲ್ಲಿ ಸುಮಾರು ಬೇರೆ ಬೇರೆ ರೀತಿಯ ಎಣ್ಣೆಗಳು ಬಂದಿದೆ. ಕ್ರೂಡ್ ಆಯಿಲ್ನೆಲ್ಲ ಮಿಕ್ಸ್ ಮಾಡಿ ಜನಗಳ ಆರೋಗ್ಯ ಜೊತೆ ಕೆಲವರು ಆಟ ಆಡ್ತಾಯಿದ್ದಾರೆ. ನಮ್ಗೆ ಗೊತ್ತಿಲ್ಲದೆ ಯಾವ್ಯಾವ ಎಣ್ಣೆ ಬಳಸೋದ್ರಿಂದ ಕೆಲವು ಮಿಲ್ಗಳಿದ್ದಾವೆ, ಅಲ್ಲೇ ನಾವೇ ಕೊಬ್ಬರಿ ಅಥವಾ ತೆಂಗಿನಕಾಯಿ ಅಥವಾ ಏನು ನಾವು ಕಡಲೆಕಾಯಿ ಬೀಜ ಕೊಟ್ಟರೆ ಎಣ್ಣೆ ಮಾಡಿಕೊಡುವಂಥ ಒಂದು ಇವಾಗ ಅವಕಾಶ ಇದೆ. ಅದಕ್ಕೆ ನಾನು ಪ್ಯೂರ್ ಎಣ್ಣೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಬೇರೆ ಬೇರೆ ಥರ ಎಣ್ಣೆ ಯೂಸ್ ಮಾಡ್ತಾ ಇರೋರು ದಯವಿಟ್ಟು ಗಮನಿಸಿ. ಯಾಕೆಂದರೆ ಕ್ರೂಡ್ ಆಯಿಲ್ಗಳು ಬೇರೆ ಬೇರೆ ಥರ ಎಣ್ಣೆಗಳನ್ನ ತಿಂದರೆ ನಮಗೆ ಬೇರೆ ಬೇರೆ ಕ್ಯಾನ್ಸರ್ ಅಂತ ಕಾಯಿಲೆಗಳು ಬರುವಂಥ ಸ್ಥಿತಿಗಳು ಜಾಸ್ತಿ ಆಗ್ತಾಯಿದೆ. ಅದಕ್ಕೆ ಆದಷ್ಟು ಒರಿಜಿನಲ್ ಕಡಲೆಕಾಯಿ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಉಪಯೋಗಿಸಿದ್ರೆ ಭಾಳ ಒಳ್ಳೆಯದು. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಳ್ಳೋಣ. ಮೊದಲು ಮೊದಲು ಈರುಳ್ಳಿ ಹಾಕ್ಬಿಡ್ತೀನಿ. ನೋಡಿ, ಇದು ಸ್ವಲ್ಪ ನೀಟಾಗಿ ಎಲ್ಲ ಬಾಡಿಸ್ಕೋಬೇಕು. ಜೊತೆಗೆ ಹಾಕ್ಬಿಟ್ಟು ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಬೇಯಲಿ. ನಾನು ಯಾಕೆ ಇದನ್ನು ನಾಟಿ mushroom masala ಅಂತ ಹೇಳಿದೆ ಅಂದರೆ, ನಾನು ಎಲ್ಲ ಆರ್ಗ್ಯಾನಿಕ್ ನಾಟಿ ಮಸಾಲೆಗಳನ್ನೇ ಹಾಕ್ತಾಯಿದ್ದೀನಿ. ಯಾವುದೇ ರೀತಿಯ ರುಚಿಗೆ ಅಥವಾ ಕಲ್ಲರ್ಗೆ ಯಾವುದೇ ಕೆಮಿಕಲ್ ಇದನ್ನು ಉಪಯೋಗಿಸ್ತಾ ಇಲ್ಲ. ಬರುತ್ತಲ್ಲ ಬಣ್ಣ ಕೊಡೋದಕ್ಕೆ ಮತ್ತು ರುಚಿ ಕೊಡೋದಕ್ಕೆ ಅಂತಲೇ ಕೆಲವು ಕೆಮಿಕಲ್ ಇದು ಸಿಗುತ್ತೆ, ಅದನ್ನು ಯಾವುದೂ ಬಳಸ್ತಾ ಇಲ್ಲ ನಾನು. ಆರ್ಗ್ಯಾನಿಕ್ಕಾಗಿ ನಮಗೇನು ಸಿಗುತ್ತೆ, ನಮ್ಮ ರೈತರು ಏನು ಬೆಳೆದಿದ್ದಾರೆ ಅದನ್ನು ಮಾತ್ರ ಉಪಯೋಗಿಸಿ ಈ ಒಂದು mushroom masala ಮಾಡ್ತಾಯಿದ್ದೀನಿ. ಈಗ ಮಸಾಲೆ ಬಹುತೇಕ ಬೆಂದಿದೆ. ಇದಕ್ಕೆ ಇವಾಗ ನಾನು mushroomನ ಆ್ಯಡ್ ಮಾಡ್ತೀನಿ. ಈಗ ಸಣ್ಣ ಉರಿನಲ್ಲಿ ಸ್ವಲ್ಪ ಹೊತ್ತು ಬೇಗ ಬಿಡೋಣ. ಒಂದು ತಟ್ಟೆ ಮುಚ್ಚಿಬಿಟ್ರೆ ಅದು ಬೆಂದ್ಕೊಳ್ಳುತ್ತೆ. ಈಗ ನೆಕ್ಸ್ಟ್ ರೌಂಡು ಒಂದಷ್ಟು ಮಸಾಲೆ ಹಾಕೋಬೇಕು. ಗರಂ ಮಸಾಲ, ಟೊಮೊಟೊ, ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಹಾಗೆ ಒಂದೆರಡು ಮೂರು ಲವಂಗ ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಈಗ ರುಬ್ಕೊಳ್ಳೋಣ.
ಎಲ್ಲ ಒಟ್ಟಿಗೆ ಗರಂ ಮಸಾಲ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮಿಕ್ಸಿ ಆಡಿಸೋದಕ್ಕೆ ಸ್ವಲ್ಪ ನೀರು ಬೇಕಾಗುತ್ತೆ, ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ, ಇಲ್ಲಾಂದರೆ ಅದು ಸರಾಗವಾಗಿ ರುಬ್ಬೋಕ್ಕೆ ಕಷ್ಟ ಆಗುತ್ತೆ. ಈಗ ಇದನ್ನೆಲ್ಲ ಸೇರಿಸಿ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ಬಹುತೇಕ ಏನು mushroom ಹಾಕಿದ್ವಿ ಎಲ್ಲ ಬೆಂದಿದೆ. ಈಗ ಇದಕ್ಕೆ ಗರಂ ಮಸಾಲ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡ್ವಲ್ಲ, ಅದರ ಮಿಶ್ರಣನ ಇದಕ್ಕೆ ಹಾಕೋಣ. ಈಗ ತುಂಬ ಗಟ್ಟಿಯಾಗಿದೆ. ಗಟ್ಟಿ ಬೇಕಾದ್ರೂ ಮಾಡ್ಕೋಬೋದು, ನಮ್ಮ ಅನುಕೂಲ, ಅದು ಸಾಂಬಾರು ಥರನೂ ಮಾಡ್ಕೊಬೋದು. ಈಗ ನಾನು ಸ್ವಲ್ಪ ಎರಡಕ್ಕೂ ಮಧ್ಯ ಮಾಡ್ತೀನಿ. ಏನು ಮಿಕ್ಸಿಗೆ ಹಾಕೋ ಸ್ವಲ್ಪ ನೀರು, ಅಂದರೆ ಈಗ ನಾವು ಮಿಕ್ಸಿ ರುಬ್ಕೊಂಡಾಗ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೇ ಹೊರಗಡೆ ಹಾಕ್ಕೊಂಡ್ರೆ ಆಯಿತು. ಸಪ್ರೇಟಾಗಿ ನೀರು ಹಾಕಬೇಕು ನೋಡಿ, ಈಗಲೂ ಗಟ್ಟಿನೇ ಇದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಹ್ಞೂ ಈಗ ಸ್ವಲ್ಪ ತೆಳ್ಳಗಾಯಿತು. ಇವಾಗ ಇದಕ್ಕೆ ಎಲ್ಲ ಹಾಕಿದ್ದೀವಿ, ಒಂದೇ ಒಂದು ಬಿಟ್ಟಿದ್ದೀವಿ. ಏನಂದರೆ ಉಪ್ಪು. ನೋಡಿ, ಉಪ್ಪು ಕೂಡ ನಾನು ಆರ್ಗ್ಯಾನಿಕ್ ಉಪ್ಪನ್ನೇ ಬಳಸ್ತಾಯಿದ್ದೀನಿ. ಇದು ಕೆಂಪು ಬಣ್ಣಕ್ಕಿರುತ್ತೆ, ಸ್ವಲ್ಪ ಸ್ವಲ್ಪ ಪಿಂಕ್ ಪಿಂಕ್ ಸಾಲ್ಟ್ ಅಂತಲೇ ಹೇಳ್ತಾರೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪು ಹಾಕೊಬೇಕು. ಇದು ಕೂಡ ಆರ್ಗ್ಯಾನಿಕ್ಕು. ಇದರಲ್ಲಿ ಯಾವುದೇ ಕೃತಕ ಬಣ್ಣ ಅಂದರೆ ವೈಟ್ ಬರೋದಕ್ಕೋಸ್ಕರ ಕೆಮಿಕಲ್ ಹಾಕ್ತಾರೆ, ಅದು ಯಾವುದೂ ಇದು ಬಳಸಿಲ್ಲ. ಆರ್ಗ್ಯಾನಿಕ್ ನಾಟಿ ಮಶ್ರೂಮ್ ಮಸಾಲ ರೆಡಿ ಆಗ್ತಾಯಿದೆ. ಈಗ ಸ್ವಲ್ಪ ಬೇಗ ಬಿಡೋಣ, ಯಾಕೆಂದರೆ ಮಸಾಲೆ ಹಾಕಿರ್ತೀವಲ್ವ, ಅದು ಬೆಂದರೆ ಸ್ವಲ್ಪ ಹೊತ್ತು ಅದರ ಒಂದು ಸುವಾಸನೆ ಇರುತ್ತೆ, ಅದೆಲ್ಲ ಸ್ವಲ್ಪ ಸೆಟ್ ಆಗುತ್ತೆ ಹೊರಗಡೆಗೆ. ಈಗ ಬೇಯೋಕ್ಕೆ ಬಿಡೋಣ. ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು ಎರಡು ಮೂರು ನಿಮಿಷ ಅಥವಾ ಐದು ನಿಮಿಷ ಬೇಯಲಿ. ಇದು ಬೆಂದಮೇಲೆ ಆಮೇಲೆ ಇದನ್ನು ಬಳಸ್ಕೊಬೋದು. ಬಹುತೇಕ ಬೆಂದಿದೆ ಅನಿಸುತ್ತೆ, ನೋಡೋಣ. ಹ್ಞೂ ಚೆನ್ನಾಗಿ ಬೆಂದಿದೆ. ಮಶ್ರೂಮ್ಗೆ ಮಸಾಲೆ ಎಲ್ಲ ಹಿಡ್ಕೊಂಡಿದೆ, ಘಮ ಘಮ ಅಂತ ಇದೆ. ಈಗ ಈಗ ಸ್ಟವ್ ಆಫ್ ಮಾಡ್ತೀನಿ. ಜೊತೆಗೆ ಮೇಲ್ಗಡೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತೀನಿ, ಏಕೆಂದರೆ ಅದ್ರ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಆರ್ಗ್ಯಾನಿಕ್ ನಾಟಿ ಮಶ್ರೂಮ್ ಮಸಾಲ ರೆಡಿ ಇದೆ ನೋಡಿ. ಇದನ್ನು ಆರ್ಗ್ಯಾನಿಕ್ ನಾಟಿ ಮಶ್ರೂಮ್ ಮಸಾಲ ರೆಡಿ ಇದೆ. ಇದನ್ನು ಮುದ್ದೆ ಜೊತೆ ತಿನ್ಬೋದು, ರೊಟ್ಟಿ, ಚಪಾತಿ ಹಾಗೆ ಅನ್ನ ಕೂಡ ಕಲ್ಸ್ಕೊಂಡು ತಿನ್ಬೋದು. ಈಗ ತಯಾರಾಗಿದೆ ಆರ್ಗ್ಯಾನಿಕ್ ನಾಟಿ ಮಶ್ರೂಮ್ ಮಸಾಲ. ಬೇಕಿದ್ದರೆ ಇದಕ್ಕೊಂಚೂರು ನಿಂಬೆಹಣ್ಣು ಹಿಂಡ್ಕೊಬೋದು ರುಚಿಗೆ ಬೇಕಾದರೆ. ಅದು ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಇಲ್ಲಿವರೆಗೂ ಆರ್ಗ್ಯಾನಿಕ್ ಆಗಿ ನಾಟಿ ಮಶ್ರೂಮ್ ಮಸಾಲ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಅಡುಗೆಯೊಂದಿಗೆ ಬರ್ತೀನಿ. ನಮಸ್ಕಾರ.